ಬಹಳ ಕೀಳಾಗಿ ಮಾತಾಡಿದ್ದಾರೆ. ಆಪ್ತ ಸಹಾಯಕರು ಅಂದ್ರೆ ಸುಮ್ಮನೆ ಆಗ್ಬಿಡೋದಿಲ್ಲ. ಸರ್ಕಾರದ ಅನುಮತಿ, ಶಾಸಕರ ಏನು ತಾವು ಆಪ್ತ ಸಹಾಯಕರ ನೇಮಕ ಮಾಡಿರ್ಬೇಕು, ಅದು ಸರ್ಕಾರಕ್ಕೆ ಹೋಗಿ ಸರ್ಕಾರದ ಅಧಿಕೃತ ಆದೇಶ ಬರ್ತದೆ ಆಪ್ತ ಸಹಾಯಕರಂದ್ರೆ. ಹಾಗೆ ಸುಮ್ಮನೆ ಮಾಡೋಕ್ಕಾಗಲ್ಲ. ಅವ್ರ ಬಗ್ಗೆ ಹೇಳಿದ್ದಾರೆ. KSRTC ಅಂದ್ರೆ ಅಷ್ಟು ನೆಗ್ಲೆಕ್ಟ್. KSRTC ಮನುಷ್ಯರಲ್ಲ, ಅವರಿಗೂ ಮಾನ್ಯತೆ ಇಲ್ಲ. ಅವ್ರನ್ನ ಹೀಯಾಳ್ಸೋದು ಈ ಮನುಷ್ಯ. ಅಧಿಕೃತ ಸರ್ಕಾರದ ಮುದ್ರೆ ಒತ್ತಿದ ಮೇಲೆ ಅವರು ಆಪ್ತ ಕಾರ್ಯದರ್ಶಿ ಆಗಿದ್ರು. ಅವ್ರು ಅನೇಕ ಕೆಲಸ ಮಾಡ್ತಾರೆ. ಮೊನ್ನೆ ಏನು ಮೀಟಿಂಗ್ ಕರೆದಾರ ಅಂತ ಹೇಳ್ತಾರಲ್ಲ, ಅದು ಯುವ ಕರೆದ ಮೀಟಿಂಗು, ಆಪ್ತ ಕಾರ್ಯದರ್ಶಿ ಕರೆದಲ್ಲ. ತಾಲೂಕಿನ ತಾಲೂಕ್ ಪಂಚಾಯತಿಯ ಕಾರ್ಯನಿರ್ವಹಣಾಧಿಕಾರಿಗಳು ಕರೆದಂತ ಮೀಟಿಂಗ್, ಅದಕ್ಕೆ ದಾಖಲೆ ಕೊಡ್ತಿರ್ತಾರೆ ಕೂಡ. ಅದು ಇಲ್ಲ ಸಲ್ಲದ ಮಾತಾಡಿದ ಹಕ್ರೆ. ಆ ಮಾತಾಡೋದನ್ನು ನಿಲ್ಲಿಸ್ಬೇಕು. ಅವರು ಅಧಿಕೃತ ಸರ್ಕಾರದ ಅಧಿಕೃತ ಆದಂತ ಮನುಷ್ಯ ಮತ್ತು ಒಳ್ಳೆ ಸರಳ ಸಜ್ಜನ, ಯಾವುದೇ ಹರಾಸ್ಮೆಂಟ್ ಇಲ್ಲ. ಆ ರೀತಿಯ ಶ್ರೀನಿವಾಸ ಮೂರ್ತಿ ಬಗ್ಗೆ ಹೇಳಿದಲ್ಲ, ಅದು ಕೂಡ ಅಲ್ಲ ಹಕ್ರೆ ಅವರ ಏನ್ ಮಾತಿದೆಯಲ್ಲ ಅದು ನಾವು ಖಂಡಿಸ್ತೀವಿ. ನಂತರದಲ್ಲಿ ಗೊರೂರು ಹೋಬಳಿ ಪಕ್ಷದ ಮುಖಂಡರು ನಾವು ಕೂಡ ಮಳ್ಳದಲ್ಲಿ ಎರಡು ಮನೆ ಬಿದ್ದೋಗಿತ್ತು. ಅಲ್ಲಿ ಹೋಗಿ ಆ ಮನೆ ಸಂಬಂಧಪಟ್ಟವರು ಮಾತಾಡಿಸಿ ಅವರಿಗೆ ಸಾಂತ್ವನ ಹೇಳಿ ಅವರ ತುರ್ತು ಏನ ಸಂದರ್ಭಕ್ಕೆ ಬೇಕಾಗುತ್ತೆ ಕೈಯಿಂದ ನಾವು ಸ್ವಂತ ಸಾಹೇಬರ ಸ್ವಂತ ಏನು ನಮಗೊಂದು ನಿರ್ದೇಶನ ಮಾಡಿದ್ದಾರೆ, ಎಲ್ಲೆಲ್ಲಿ ತಾಲೂಕಿನಲ್ಲಿ ಜನರ ತೊಂದರೆ ಇದೆ ಅವರಿಗೆ ನನ್ನ ಕಡೆಯಿಂದ ಒಂದು ಸಹಾಯ ಮಾಡಿ ಅಂತ. ಆಮೇಲೆ ನಾವು ಆ ಬಿದ್ದಂಥ ಮನೆಗಳ ರೈತರಿಗೆ ಒಂದು ಧೈರ್ಯ ಹೇಳಿ ಒಂದಿಷ್ಟು ಸಹಾಯ ಮಾಡಿ ಬಂದಿದ್ದೀವಿ. ಉಳಿದು ಮುಂದಿನ ಕೆಲಸ ಸರ್ಕಾರಿ ಅಧಿಕಾರಿಗಳು ರೆಕಾರ್ಡ್ ಮಾಡ್ತಾರೆ. ಆ ಸಂಬಂಧಪಟ್ಟ VARI ಅಲ್ಲಿನ PDOಗಳು ಅವರ ಪರಿಸ್ಥಿತಿಯನ್ನು ಆಲೋಚನೆಯನ್ನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮತ್ತು ಸರ್ಕಾರದಿಂದ ಏನು ಬರ್ತದೆ ಮುಂದಿನ ದಿನದಲ್ಲಿ ಅವರಿಗೆ ಸಿಗುವಂಥ ಕೆಲಸವನ್ನು ಮಾಡಬೇಕು ಅನ್ನೋದನ್ನು ನಾವು ಕೆಲವು ಮಾಹಿತಿಯನ್ನು ಹಾಕಿದ್ದೀವಿ. ಕಳೆದ ವರ್ಷ ತಾವು ಗೊತ್ತಿದೆ ಎಷ್ಟು ಒಂದು ಆರೋಪ ಮಾಡಿದ್ದಾರೆ. ಅದು ನಾವು ಅದನ್ನು ಆರೋಪ ಮಾಡ್ತೀವಿ, ತಪ್ಪದು. ಕಳೆದ 7 ವರ್ಷ, ಈಗ 5 ವರ್ಷ ಹಿಂದೆ ಆರೋಪ ಈಗ ನಾವು ಇದೀವಿ 2 ವರ್ಷ. ಈ 7 ವರ್ಷದ್ದು ಮಾನ್ಯ ಶಾಸಕರು ಲೋಕಾಯುಕ್ತರಿಗೊಂದು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಎಲ್ಲ ಲೆಟರ್ ಮಾಡಿದ್ದಾರೆ. ಕಳೆದ 7 ವರ್ಷದ್ದು ತನಿಖೆ ಆಗಬೇಕು. ಸಾಗರ ಪಟ್ಟಣ ವ್ಯಾಪ್ತಿಯಲ್ಲಿ ಏನೇನು ನಕಲಿ ದಾಖಲೆ ಸೃಷ್ಟಿಸಿ ಜಾಗವನ್ನು ಕಬಳಿಸುವ ಏನ್ ಪ್ರಯತ್ನ ಮಾಡ್ತಿದ್ದಾರೆ, ಅದನ್ನ ಶಿಕ್ಷೆ ಆಗುವಂತೆ ಅವ್ರು ಲೆಟರ್ ಮಾಡಿದ್ದಾರೆ. ಅದರಲ್ಲಿ ರಾಜಿ ಇಲ್ಲ. ಅವ್ರು ಯಾರೇ ತಪ್ಪು ಮಾಡಿದ್ರು ಅದು ತಪ್ಪೇ, ಅದು ಆಗ್ಕೊಡುದು. ಯಾಕಂದ್ರೆ ಬಡವರಿಗೆ ಒಂದು ಬೆಟ್ ಜಾಗ ಸಿಗಲ್ಲ. ನೀವು ಯಾರ್ಯಾರೋ ಭೂ ಕಬಳಿಕೆ ನಾವು ಸಪೋರ್ಟ್ ಮಾಡೋಕ್ಕಾಗಲ್ಲ. ಅದನ್ನು ಖಂಡಿಸ್ತೀವಿ ಮತ್ತೆ ಅದನ್ನ ಕ್ರಮ ಹಾಕಬೇಕು. ಅದನ್ನ ಈ ಮುಂದಿನ ದಿನದಲ್ಲಿ ಇಲಾಖೆ ಏನು ಜಿಲ್ಲಾಧಿಕಾರಿಗಳು ಮತ್ತು ಲೋಕಾಯುಕ್ತರು ಮಾನ್ಯ ತಹಶೀಲ್ದಾರ್ ಮೂಲಕ ತನಿಖೆ ನಡೀತಾ ಇದೆ. ಅದು ಹಾಕಬೇಕು ಅನ್ನೋದು ಒಂದು ಒತ್ತಡ ಏನು ನಾವು ತಾಲೂಕು ಕಾಂಗ್ರೆಸ್ ಮಾಡ್ತೀವಿ. ಎಷ್ಟು ಕಡೆ ಇವರು ಮನೆಗಳಿಗೆ ಭೇಟಿ ಕೊಟ್ಟರು, ಯಾರಿಗೆ ಏನು ಸಹಾಯ ಮಾಡಿದ್ರು, ಯಾರಿಗಾರು ಉದಾಹರಣೆ ಇದೆ ಕೊಟ್ಟದ್ದು? ಮೊದಲೆಲ್ಲ ತಮ್ಮ ಹುಂಡಿಗೆ ಬೀಳ್ಬೇಕು. ಅದು ನಮ್ಮ ಶಾಸಕರ ಬಗ್ಗೆ ಅವಹೇಳನಕಾರಿ ಮಾತಾಡ್ತಾರೆ. ಇದು ಸಹಿಸಕ್ಕಾಗಲ್ಲ ನಮಗೆ. ನಾವು ಇದನ್ನ ತೀವ್ರವಾಗಿ ಖಂಡಿಸ್ತೀವಿ ತಾಲೂಕು ಕಾಂಗ್ರೆಸ್. ಫಾರೆಸ್ಟ್ನವ್ರದ್ದು ಕಳೆದ 31ನೇ ತಾರೀಕು ಮಂಜುನಾಥ್ ಅವ್ರ ಸ್ನೇಹಿತರು ಮೀನ್ ಹಿಡಿಯಕ್ಕೆ ಹೋದರು, ಸುಳ್ಳು ಸೃಷ್ಟಿ ಮಾಡಿದ್ದಾರೆ. ಬೇಟೆಗೆ ಬಂದರು ಅಂತ ಸುಳ್ಳು, ಅದು ಮೀನ್ ಹಿಡಿಯಕ್ಕೆ ಹೋದವರು ಏಕಾಏಕಿ ಆ ವೈಲ್ಡ್ ಫಾರೆಸ್ಟರು ಅವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ. ಬಹಳ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಇದನ್ನ ಯಾರು ಸಹಿಸಕ್ಕಾಗಲ್ಲ. ಯಾವುದೇ ಅಧಿಕಾರಿ ಮಾಡಲಿ, ತಪ್ಪು ಮಾಡಿದ್ರೆ ತಪ್ಪೇ. ಆತನಿಗೆ ಕಳೆದ ಆದ 3 ದಿನಕ್ಕೆ ನಾವು ಗೊತ್ತಾದಾಗ ಒಂದು ಕಂಪ್ಲೇಂಟ್ ಮಾಡಕ್ ಹೇಳಿದ್ವಿ. ಅವ್ನು ಕಂಪ್ಲೇಂಟ್ ಮಾಡಿಲ್ಲ. ನಿನ್ನೆ ಮೊನ್ನೆ ಹಾಸ್ಪಿಟ್ಲಿಗೆ ಬಂದಾಗ ಯಾಕೆ ಕಂಪ್ಲೇಂಟ್ ಮಾಡಲ್ಲ ಅಂತ ನಾವು ಕೇಳಿದಾಗ ಆತ ಹೇಳ್ತಾನೆ, ಫಾರೆಸ್ಟ್ ಗನ್ ಇಟ್ಟು ಬೆದರಿಸಿದ್ರು, ನೀವು ಯಾರಿಗೆ ಹೇಳಿದ್ರೆ ಕಂಪ್ಲೇಂಟ್ ಕೊಟ್ರೆ ನಿನ್ ಶೂಟ್ ಮಾಡಿ ಬಿಸಾಡ್ತೀವಿ, ಪ್ರಾಣ ಭಯದಿಂದ ನಾನು ಯಾರಿಗೆ ಹೇಳಲ್ಲ ಅಂತ ಅವ್ನು ಮೊನ್ನೆ ಇಲ್ಲಿ ಹಾಸ್ಪಿಟ್ಲಲ್ಲಿ ಹೇಳಿದ್ದಾನೆ. ಹಾಸ್ಪಿಟಲಲ್ಲಿ ಎಲ್ಲ ಪಕ್ಷದವರು ಬಂದರು, ನಾವು ಇದ್ದೀವಿ, ಬಿಜೆಪಿಯವರು ಇದ್ರು, ರೈತ ಸಂಘದವರು ಇದ್ರು. ಅಂದ್ರೆ ಒಂದು ಅವರ ಪರಿಸ್ಥಿತಿ ಅಂದ್ರೆ BP ಎಲ್ಲ ರೇಂಜ್ ಆಗಿ ಬಿಟ್ಟದ ಮನುಷ್ಯ. BP ಎಲ್ಲ ರೇಂಜ್ ಆಗಿ ಒಂಥರ ಈ ಪೂರಕ ಆಗಿ ಆ ಥರ ಸಂದರ್ಭ ಇತ್ತು. ಹೋಗಿ ಡಾಕ್ಟರ್ ಹತ್ರ ನಾವು ECG, x ray ಎಲ್ಲ ಟ್ರೀಟ್ಮೆಂಟ್ ಏನ್ ಮಾಡಬೇಕು ಮಾಡಿ ಅವನಿಗೆ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿ ಮತ್ತೆ ಫಾರೆಸ್ಟಿಗೆ ಕಂಪ್ಲೇಂಟ್ ಮಾಡಿಸಿದ್ವಿ. ಫಾರೆಸ್ಟಿಗೆ FIR ಆಗಿದೆ. ಒಳ್ಳೆ ಒಬ್ಬ ಯಾರು ಅವತ್ತಿನ ಟಾರ್ಚರ್ ಮಾಡಿದ್ದಾರೆ ಅವ್ರ ವಿರುದ್ಧ ಒಂದು FIR ಆಗಿದೆ. ಅದು ಕ್ರಮ ಆಗಬೇಕು. ಯಾವುದೇ ಮುಗ್ಧ ಒಂದು ರೈತ ತನ್ನ ಬದುಕಿಗಾಗಿ ಹೋಗ್ತಾನೆ ಕಾಡುಗಳಲ್ಲಿ ತನಗೆ ಬೇಕಾದಕ್ಕೆ. ಆದ್ರೆ ದೂರ ದೂರದೇಶದಿಂದ ಹೀಗೆ ಮಾಡ ಅಂತೇಳಿ ಅವ್ರು ಮಾಡೋದಿದೆಯಲ್ಲ, ಅದು ಬಹಳ ಒಂದು ತಪ್ಪು ಇಲಾಖೆಯವರು. ಅದನ್ನು ನಾವು ಖಂಡಿಸ್ತೀವಿ. ಪತ್ರಿಕಾಗೋಷ್ಠಿಗೆ ಎಲ್ಲ ಮಾಧ್ಯಮ ಸ್ನೇಹಿತರಿಗೆ ಸ್ವಾಗತವನ್ನು ಮಾಡ್ತಾ ನಮಸ್ಕಾರ ಎಲ್ಲರಿಗೂ. ಸಾಗರ ತಾಲೂಕಿನಲ್ಲಿ ವಿಪರೀತ ಮಳೆ ಆಗುವಾಗ ಶಾಸಕರು ವಿದೇಶಕ್ಕೆ ಹೋಗಿದ್ದಾರೆ ಅಂತ ಹೇಳಿ ಮೊನ್ನೆ ನಿನ್ನೆ ಮಲ್ಲಿಕಾರ್ಜುನ ಖರ್ಗೆ ಅವರು ಒಂದು ಆಪಾದನೆ ಮಾಡಿದ್ದಾರೆ. ಶಾಸಕರು ಕಳೆದ ಇದೇ ತಿಂಗಳು 6ನೇ ತಾರೀಕುವರೆಗೆ ಸಾಗರದಲ್ಲಿ ಒಂದು 20 ದಿವಸ ಇಲ್ಲಿ ಆಗುವಂತ ಎಲ್ಲ ತಾಲೂಕಿನ ಪ್ರತಿಯೊಂದು ಭಾಗದಲ್ಲಿ ಅವರು ಸಂಚಾರ ಮಾಡಿ ಏನೇನು ಕೆಲಸಗಳಾಗಬೇಕು ಅದಕ್ಕೆಲ್ಲ ಗಮನ ಹರಿಸಿ ಆ ನಂತರ ದಿನಗಳಲ್ಲಿ ಅವರ ಮಗಳು ಹೆರಿಗೆ ಆಗಿದೆ. ಇವರೇ ಮೋಜು ಮಸ್ತಿ ಅಂತ ಹೇಳಿದಲ್ಲ, ಮೋಜು ಮಸ್ತಿ ಅಲ್ಲ, ಅವ್ರ ಮಗಳು ಹೆರಿಗೆ ಆಗಿದೆ. ಆ ಕಾರಣಕ್ಕಾಗಿ ಅವರು ಕಳೆದ ಒಂದು ವಾರ ಮೊಮ್ಮಗಳು ಜನಿಸಿದೆ. ಆ ದಿಶೆಯಲ್ಲಿ ಅವರು ವಿದೇಶಕ್ಕೆ ಹೋಗಿ ಮೊಮ್ಮಗಳು ಮತ್ತು ಮಗಳನ್ನ ವಿಚಾರಿಸುವಂತ ಪ್ರವೃತ್ತಿ ಎಲ್ಲಾ ಕುಟುಂಬಗಳಲ್ಲಿ, ನಿಮ್ಮ ಕುಟುಂಬ ನಮ್ಮ ಕುಟುಂಬ ಎಲ್ಲರಿಗೂ ಇದು ಚಾಲ್ತಿಯಲ್ಲಿದೆ. ಈ ಮಲ್ಲಿಕಾರ್ಜುನ ಹಕ್ರೆ ಕುಟುಂಬದ ಸಂಬಂಧಗಳಿಲ್ಲ. ಅವ್ರ ವೈಯಕ್ತಿಕ ಇದಕ್ಕೆ ನಾನು ಹೇಳ್ಬೇಕಾಗುತ್ತೆ, ಯಾಕಂದ್ರೆ ಆ ತರ ಮಾತಾಡಿದ್ದಾರೆ ಶಾಸಕರು ಮೋಜು ಮಸ್ತಿಗೆ ಹೋಗಿದ್ದಾರೆ ಅಂತ. ಇವನಿಗೆ ಆ ಕುಟುಂಬದ ಸಂಬಂಧಗಳೇ ಗೊತ್ತಿಲ್ಲ. ಆ ರೀತಿಯ ಬದುಕನ್ನು ಕಟ್ಕೊಂಡು ಮಾತಾಡುವಾಗ ನಾಲಿಗೆ ಮೇಲೆ ಹಿಡ್ತಾ ಇರ್ಬೇಕು, ಯಾರೇ ಮಾತಾಡಲಿ ಆ ಹೇಳೋದನ್ನ ನಿಲ್ಲಿಸ್ಬೇಕು ಆ ಕಡೆ.
ಅವರು ಪತ್ರಿಕೆಯಲ್ಲಿ ಸ್ಟೇಟ್ಮೆಂಟ್ ಕೊಡದೆ ಒಂದೊಂದು ಉದ್ದೇಶ ಪ್ರಚಾರ ತಗೋಬೇಕಾಯ್ತು ಆತನಿಗೆ, ಬೇರೆ ಮತ್ತೇನಿಲ್ಲ. ಈತ ತನ್ನ ವ್ಯಾಪ್ತಿಯಲ್ಲಿ ಒಂದು ನೂರಾರು ಎಕರೆ ಜಮೀನನ್ನ ಕಬಳಿಸಿದ್ದಾನೆ. KPC land, revenue land, ಇತರೆ ಬಗರಕುಂ ಯಾವ ಬಡವರಿಗೂ ಅಲ್ಲಿ ಸಹಾಯ ಮಾಡುವಂತ ಗುಣವನ್ನು ಹೊಂದಿಲ್ಲ ಈತ. ಅನೇಕ ವರ್ಷಗಳಿಂದ ನಾವು ನೋಡ್ತಾ ಇದ್ವಿ ಅವನ್ನ. 5 ವರ್ಷ ತಾಲೂಕು ಪಂಚಾಯತಿ ನಾವು ಇದ್ದೀವಿ, ಆತನು ಇದ್ದ ಅಧ್ಯಕ್ಷನಾಗಿ. ತನ್ನ ದರ್ಪಗಳಿಂದ ಅವರ ಆಡಳಿತ ನಡೆಸ್ತಾರೆ ಬಿಟ್ಟು ಮತ್ತೇನು ಮಾನವೀಯತೆ ಕಲಿಬೇಕು ಅವರು.
ಅದು ಹೇಳ್ಬೇಕಿತ್ತಲ್ಲ, ರಿಟೈರ್ಡ್ ಎಂಪ್ಲಾಯ್ ಹೆಂಗ್ ಬಂದ ಕೇಳ್ಬೇಕಲ್ಲ. ರಮೇಶ್ ವಿಶೇಷ ಅಧಿಕಾರಿ ಸರ್ಕಾರ ನೇಮಕ ಮಾಡಿದ್ರು ರಿಟೈರ್ಡ್ ಆದ ವ್ಯಕ್ತಿ. ಅಲ್ಲಿಗೆ ಆ ಸಭೆ ಅಧಿಕೃತ ತಾನೆ? ಪಬ್ಲಿಕ್ ಅಲ್ಲಿ ಅದನ್ನ ಫಸ್ಟ್ ಹೇಳಿ ಸ್ವಾಮಿ ನೀವು.
ಅಲ್ಲ, ಅವ್ರು ಮುಂದುವರೆದು ಮತ್ತಷ್ಟು ಹೇಳಿದ್ದಾರೆ.
ಅಧಿಕಾರಿಗಳ ಮೀಟಿಂಗ್ ತಾಲೂಕ್ ಪಂಚಾಯತಿ ಮಾಡ್ತಾರೆ. ವಿಶೇಷ ಬೇರೆ ಬೇರೆ ಅಧಿಕಾರಿಗಳ ಅಧಿಕಾರ ಐತೆ, ಯಾವ್ದೋ ಮನೆ ಮಾಡಿದಲ್ಲ ಅವರು IB ಮಾಡಲಿ.
ಇದು 28 ಇಲಾಖೆ.
ಯಾಕಂದ್ರೆ ಸಾಕಷ್ಟು ಅಧಿಕಾರಿಗಳ ಸಭೆ IB ಆಗಿದೆ ನಮ್ಮ ಸಾಗರದಲ್ಲಿ, ಇದು ಮೊನ್ನೆನೇ ವರ್ಷ. ಆದ್ರಿಂದ ಯಾರಿಗೂ ಅವಮಾನ ಮಾಡುವಂತ ಕೆಲಸ ಮಾಡಬೇಡಿ. ಮತ್ತೆ ಶಾಸಕರು ನಮ್ಮ ಚಂದ್ರಪ್ಪನವರಿಗೆ ಮೋದಿ ಮಸ್ತಿ ಹೋಗಿದ್ದಲ್ಲ, ಅವ್ರ ಮನೇಲಿ ಮೊಮ್ಮಗಳಾಗಿತ್ತು, ಮೊಮ್ಮಗಳು ನೋಡಕ್ ಹೋಗಿದ್ದಾರೆ. ಆದ್ರಿಂದ ಪಬ್ಲಿಕ್ ಅಲ್ಲಿ ಬಂಡವಾಳ ಹೊರಕ್ ಹೋಗಿದ್ದಾರೆ, ಮತ್ತೊಂದು ಮಾತನ್ನ ಆಡಬಾರ್ದು. ನಮ್ಮ ಶಾಸಕರು ಅಂತ ವ್ಯಕ್ತಿಗಳಲ್ಲ. ಮುಂದಿನ ದಿನಗಳಲ್ಲಿ ನೀವು ಈ ತರ ಬೇಕಾಬಿಟ್ಟಿ ಮಾತಾಡಿದಾಗಲಿ ನಿಮ್ಮ ಬೇರೆ ರೀತಿಯಲ್ಲಿ ನಾವು ನಮ್ಮ ಪಕ್ಷದವರು ನಿಮ್ಗೆ ಮುಖ್ಯ ಹಾಕುವಂತ ಕ್ರಮನ ಮಾಡ್ತೀವಿ. ಮೊನ್ನೆ ಹೇಳಿದ ಮಾತ್ರ ಬೇಸರ ಹಿಂತಾಗಬೇಕು. ಆ ಸಭೆ ಅಧಿಕೃತ ಸಭೆ, ತಾಲೂಕು BDO ಕರೆದಿರೋ ಸಭೆ, ಶಾಸಕರ ಆಪ್ತ ಕಾರ್ಯಕರ್ತರ ಸಭೆ ಅಲ್ಲ ಅಂತ ಒಂದು ಲೇಖನ ಬಂತು. ಆ ಲೇಖನ ಬಂದ ಮೇಲೆ ಬಿಜೆಪಿ ಮುಖಂಡರು ಅದಕ್ಕೆ ಪೂರಕವಾದಂತಹ ಹೇಳಿಕೆಗಳನ್ನು ಕೊಡ್ತಾರೆ ಅಥವಾ ನಮ್ಮ ಶಾಸಕರ ಆಪ್ತ ಸಹಾಯಕರಿಗೆ ಟಾರ್ಗೆಟ್ ಮಾಡಿ ಪತ್ರಿಕಾಗೋಷ್ಠಿ ಸಹ ಮಾಡಿದ್ದಾರೆ. ನಾನು ಹೇಳೋದು ಇಷ್ಟೇ, ಒಂದೇ ಕ್ವಶನ್. ಈಗ ಸಾರ್ವಜನಿಕವಾಗಿ ಏನು ಅಂತಕ್ಕಂಥ ದಿನಗಳಿಗೆ ನಾವು ರಾಜಕೀಯ ಮಾಡುವಂತ ವ್ಯಕ್ತಿಗಳು ಯಾವುದೇ ಹೇಳಿಕೆ ಕೊಡ್ತೀವಿ, ಆ ಹೇಳಿಕೆಯನ್ನ ಸತ್ಯತೆ ತಿಳ್ಕೊಂಡ್ಕೊಡ್ಬೇಕು. ಒಟ್ಟಾಗಿ ಉತ್ತರ ಕೊಡಕ್ಕೆ ಹೇಳಿಕೆ ಕೊಡಬಾರ್ದು. ಯಾಕಂದ್ರೆ ನಾವು ಕೂಡ ಹೇಳಿಕೆಗಳನ್ನೇ ಮತದಾರರು ಸಾರ್ವಜನಿಕರು ನಂಬ್ತಾರೆ. ಕಾಂಗ್ರೆಸ್ ಪಕ್ಷದವ್ರು ಈ ತರ ಹೇಳಿದಂತೆ ಯಾಕೆ ಇರ್ಬೋದೇನೋ ಅನ್ನೋದು ಒಂದು 50% ಜನ ಅಂತಾರೆ, ಅಥವಾ ಬಿಜೆಪಿ ಅವ್ರು ಕೊಟ್ಟಾಗ ಇನ್ನೊಂದು 50% ಜನ ಅದ್ರ ಬಗ್ಗೆ ಆಲೋಚನೆ ಮಾಡ್ತಾರೆ. ಕಳೆದ 3 ದಿನದಿಂದ ಆಪ್ತ ಸಹಾಯಕ KSRTC ಒಬ್ಬ ನೌಕರ ಅಧಿಕಾರಿಗಳ ಸಭೆ ಮಾಡ್ತಾ ಅನ್ನೋದೇ ಬಿಂಬಿಸ್ತಾರೆ. ಆದ್ರೆ ಆಕ್ಚುಲಿ ಆ ಸಭೆ ಮಾಡಿದ್ದಾರೆ ಅನ್ನೋದು ತಾಲೂಕ್ ಪಂಚಾಯತ್ 5 ವರ್ಷ ಅಧ್ಯಕ್ಷರಾದ ಅಕ್ರಮ ಗೊತ್ತಿಲ್ವಾ, ಅಥವಾ ಅದ್ರ ಬಗ್ಗೆ ದಾಖಲೆ ಬರಲ್ವಾ? ಒಂದು ಪಬ್ಲಿಕ್ ಅಲ್ಲಿ ಅಥವಾ ಪತ್ರಿಕಾಗೋಷ್ಠಿ ಮಾಡೋ ಪೂರ್ವದಲ್ಲಿ IP ಹೆಂಗ್ ಸಭೆ ಆಯ್ತು ಅಂತ ಅವ್ರ ಅಧಿಕಾರಿ ಕೇಳಿದ್ರೆ ಅಧಿಕಾರಿ ಮಾಹಿತಿ ಕೊಡ್ತಾರೆ. ಯಾಕಂದ್ರೆ ಅದು 5 ವರ್ಷ ಅಧ್ಯಕ್ಷ ಆಗಿದ್ದಕ್ಕೋಸ್ಕರ ಒಂದಷ್ಟು ತಿಳುವಳಿಕೆ ಇದೆ ಅವರಿಗೆ. ಅವ್ರು ಅದು ಯಾವುದನ್ನು ತಗೊಂಡೇನೆ ಸಭೆ ಯಾಕೆ ಕರೆದಿದ್ರು, ಅಧಿಕೃತನೋ ಅನಾಧಿಕೃತನೋ? ಅನಾಧಿಕೃತ ಸಭೆ ಆದ್ರೆ PMLA ಆಗಿರ್ಬೇಕು. ಅನಾಧಿಕೃತ ಸಭೆ ಆಗಿದ್ರೆ IP ಅನಾಧಿಕೃತವಾಗಿ ಅಧಿಕಾರಿಗಳು ಕೂತಿದ್ರೆ PA ಮತ್ತು ಅವರ ಪರ್ಸನಲ್ ವಿಶೇಷ ಅಧಿಕಾರಿ ರಮೇಶ್ ರಾಯ್ ಕಾರಣಕರ್ತರಾಗ್ತಾರೆ. ಆದ್ರೆ IP ಆಗಿದ ಸಭೆ ದಾಖಲೆ ಸಿಕ್ಕಿಲ್ವಾ ಅವರಿಗೆ ತಾಲೂಕು ಪಂಚಾಯತಿ?
ತಾಲೂಕು ಪಂಚಾಯತಿ ನಿರ್ವಹಣಾಧಿಕಾರಿಗಳು ಅಧಿಕೃತವಾಗಿ ಸಭೆ ಕರೆದಿರೋದು, ಅವ್ರು ಕರೆದಿರೋ ಸಭೆ ಯಾರ್ಯಾರ ಅಧಿಕಾರಿಗಳು ಭಾಗವಹಿಸ್ಬೇಕಂತ ಅವರು ಇದೆ. ಈ ಬಗ್ಗೆ ದಾಖಲೆ ತಗೊಂಡು ಬಂದಿಲ್ವಾ? ಈ ಯಾವ ದಾಖಲೆಯನ್ನು ಮರೆಮಾಚಿ ಅಥವಾ ದಾಖಲೆಯನ್ನು ಪಡೆದುಕೊಳ್ಳದೇನೆ ಒಂದು ಸಭೆಯಲ್ಲಿ ಒಂದು ಪತ್ರಿಕಾಗೋಷ್ಠಿ ಶಾಸಕರ ಆಪ್ತ ಸಹಾಯಕನ ಒಬ್ಬ KSRTC employee ಅಂತ ಒಂದು ಪದವನ್ನ ಯೂಸ್ ಮಾಡ್ತಾರಲ್ಲ, ಅದು ತಪ್ಪಲ್ವಾ? ಅವ್ರ ಆಪ್ತ ಸಹಾಯಕನ ಹೆಸರು ಮುಂದೆ KSRTC employee ಅಂತ ಬರುತ್ತೋ ಅಥವಾ ಆಪ್ತ ಸಹಾಯಕ ಅಂತ ಬರುತ್ತೋ? ಸರ್ಕಾರಿ ನೌಕರಿ ಯಾರಿರ್ತಾರೋ ಅವ್ರನ್ನೇ ಶಾಸಕರ ಆಪ್ತ ಸಹಾಯಕರಾಗಿ ಸರ್ಕಾರ ನೇಮಿಸೋದು ಶಾಸಕರ ಇಚ್ಛೆ ಮೇರೆಗೆ ಅಥವಾ ಅವ್ರ ರಿಕ್ವೆಸ್ಟ್ ಮೇರೆಗೆ. ಅವಾಗ ಅಧಿಕೃತವಾದಂತ ಅವರ ಪಿ ಆಗಿರ್ತಾರೆ. ಅವರು ಸಹ ಅವತ್ತು ಸಭೆಗೆ ಭಾಗವಹಿಸಿದ್ರು. ತಾಲೂಕ್ ಪಂಚಾಯತಿ ಯುವಕರ ಸಭೆ ಭಾಗವಹಿಸಿರೋದು ಐದು ಅಧಿಕೃತ ಸಭೆ ಇದು. ಸಾರ್ವಜನಿಕವಾಗಿ ಏನಾದ್ರು ನಾವು ಹೇಳ್ತೀವಿ ಅನ್ನೋದಿಗೆ ರಾಜಕಾರಣಿಗಳು ಯೋಚನೆ ಮಾಡಿ ಮಾತಾಡ್ಬೇಕು, ಯಾರ ಬಗ್ಗೆನಾಗ್ಲಿ. ಯಾಕಂದ್ರೆ ಸಾವಿರಾರು ಜನ ಎಂಪ್ಲಾಯೀಸ್ ಇರುವಂತಹ KSRTC ನೌಕರರ ಪದನ ಆ ನೌಕರಿ ಒಂದು ಅವಮರ್ಯಾದೆ ಮಾಡ್ದಂಗೆ ಇಂಥ ಮಾತುಗಳನ್ನ ಆಡೋದಿಗೆ ಮಾಜಿ ತಾಲೂಕು ಪಂಚಾಯತ್ ಅಧ್ಯಕ್ಷರು ಎಲ್ಲ ಮಾಹಿತಿ ತಗೊಂಡು ಮಾತಾಡ್ಬೇಕು ಅಂತ ನಾವು ಅವರ ಹೇಳಿಕೆನ ಕಾಂಗ್ರೆಸ್ ಪಕ್ಷ ಖಂಡಿಸುತ್ತೆ.
ಅಧಿಕಾರಕ್ಕೆ ಬಂದ ಮೇಲೆ ಮೊದಲ ಬಾರಿಗೆ ಒಂದು ರೈತರ ಮೇಲೆ ಹಲ್ಲೆ ಆಗಿರೋ ಪ್ರಕರಣ ದಾಖಲಾಗಿರುವಂಥದ್ದು. ಇದನ್ನು ಕೂಡ ನಾವು ಶಾಸಕರ ಗಮನಕ್ಕೆ ತರ್ತೀವಿ.
ಉರುಳಗಲ್ಲಿ.
ಮುಂದಿನ ದಿನಗಳಲ್ಲಿ ರೈತರಿಗೆ ಅರಣ್ಯ ಅಧಿಕಾರಿಗಳಿಂದ ಯಾವುದೇ ರೀತಿಯ ತೊಂದರೆ ಆಗದೆ ರೀತಿಯಲ್ಲಿ ನಮ್ಮ ಶಾಸಕರು ಖಂಡಿತ ನೋಡ್ಕೋತಾರೆ. ಅವರು ಯಾವಾಗಲೂ ಕೂಡ ನಮ್ಮ ಭಾಗದಲ್ಲಿ ವಿಸಿಟ್ ಮಾಡಿದಾಗ ಅರಣ್ಯ ಇಲಾಖೆಯವರಿಗೆ ಎಚ್ಚರಿಕೆ ಕೊಟ್ಟೇ ಬರೋದು. ಯಾರು ಕೂಡ ಒತ್ತುವರಿ ಮಾಡಬೇಡಿ, ಮರ ಕಡಿಬೇಡಿ ಅಂತ ರೈತರಿಗೂ ಹೇಳ್ತಾರೆ, ಜೊತೆಗೆ ಅರಣ್ಯ ಇಲಾಖೆಯವರಿಗೂ ಕೂಡ ಹೇಳ್ತಾರೆ. ಯಾಕಂದ್ರೆ ಆ ಭಾಗದಲ್ಲಿ ತ್ಯಾಗ ಮಾಡಿದಂಥ ಜನರು ಅಂತೇಳಿ. ಈ ವಿಚಾರ ಮೊದಲ ಬಾರಿಗೆ ಒಂದು ಪ್ರಕರಣ ದಾಖಲೆ ಆಗಿದೆ. ಖಂಡಿತ ಯಾರು ತಪ್ಪಿತಸ್ಥರು ಅವರಿಗೆ ಶಿಕ್ಷೆ ಆಗುವಾಗ ಮಾಡ್ತಾರೆ, ಯಾರಿಗೆ ಅನ್ಯಾಯ ಆಗಿದೆ ಅವರಿಗೆ ನ್ಯಾಯ ಸಿಗುವಾಗೆ ನಮ್ಮ ಶಾಸಕರು ಖಂಡಿತ ಮಾಡ್ತಾರೆ ಅನ್ನುವಂತಹ ನಂಬಿಕೆ ಕೂಡ ಇದೆ. ದಯವಿಟ್ಟು ಇದೊಂದು ಪ್ರಕರಣ ಇಟ್ಕೊಂಡು ಕಾನೂನು ಸುವ್ಯವಸ್ಥೆನೇ ಹದಗೆಟ್ಟಿದೆ ಅನ್ನುವಂಥದ್ದು ಹೇಳುವಂಥದ್ದು ಅಕ್ರೆ ಮಲ್ಲಿಕಾರ್ಜುನ ಅವರು ಏನ್ ಹೇಳ್ತಿದ್ದಾರೆ ಅವ್ರೆಲ್ರಿಗೂ ಗೊತ್ತಿದೆ, ತಾಲೂಕಿನ ಜನರಿಗೆ ಗೊತ್ತಿದೆ ಅವ್ರು ಎಷ್ಟು ಪ್ರಚಾರ ಪ್ರಿಯರು ಅಂತ. ಇನ್ನೇನು ಸ್ಥಳೀಯ ಸಂಸ್ಥೆಯ ಚುನಾವಣೆಗಳು ಬರ್ತವೆ, ತಾನು ಚಲಾವಣೆಯಲ್ಲಿ ಇರಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಒಂದು ಕ್ಷುಲ್ಲಕ ವಿಚಾರವನ್ನ ಇಟ್ಕೊಂಡು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದಾರೆ. ಇವತ್ತೇನು ಶಾಸಕರು ಮೋಜು ಮಸ್ತಿಗೆ ಹೋಗಿದ್ದಾರೆ ಅಂತ ಹೇಳಿದ್ದಾರೆ, ಅವರಿಗೆ ಕೂಡ ಒಂದು ಸಂಸಾರ ಅನ್ನುವಂಥದ್ದಿದೆ. ಒಂದು 190% ಸಾರ್ವಜನಿಕವಾಗಿ ಜೀವನದಲ್ಲಿ ತೊಡಗಿಸ್ಕೊಂಡ್ರೆ 10% ಒಂದು ವೈಯಕ್ತಿಕ ಜೀವನಕ್ಕೆ ತಮ್ಮ ಒಂದು ಸಮಯವನ್ನು ಮೀಸಲಿಡ್ಬೇಕಾಗತ್ತೆ. ಹಾಗಾಗಿ ಅವರು ಒಬ್ಬ ತಂದೆಯಾಗಿ ತಾಯಿ, ಒಬ್ಬ ಮಗಳು ಹೆರಿಗೆ ಆದಂತ ಸಂದರ್ಭದಲ್ಲಿ ಅವರ ಜೊತೆಗೆ ಇರುವಂತದ್ದು ಒಬ್ಬ ತಂದೆಯ ಕರ್ತವ್ಯ. ಆ ಕರ್ತವ್ಯ ಮಾಡೋಕ್ಕೋಸ್ಕರ ಇವತ್ತು ಆ ಮಗಳ ಜೊತೆಗೆ ಮೊಮ್ಮಗಳನ್ನ ನೋಡುವಂತ ವಿಚಾರಕ್ಕೋಸ್ಕರ ಇವತ್ತು ಹೋಗಿದ್ದಾರೆ. ಆ ವಿಚಾರವನ್ನ ಇಟ್ಕೊಂಡು ಮೋಜು ಮಸ್ತಿ ಅಂತ ಹೇಳ್ತಿದ್ದಾರೆ, ಆಮೇಲೆ ಅಲ್ಲಿ ಹಣವನ್ನ ಇನ್ವೆಸ್ಟ್ಮೆಂಟ್ ಮಾಡೋಕ್ ಹೋಗಿದ್ದಾರೆ ಅಂತ ಹೇಳ್ತಿದ್ದಾರೆ. ಆದ್ರೆ ಇಂಥ ವಿಚಾರಗಳನ್ನ ಬಿಡಬೇಕು. ಅಕ್ರೆ ಮಲ್ಲಿಕಾರ್ಜುನ ಅವರು ಜನಪರವಾಗಿ ಬಹಳಷ್ಟು ವಿಚಾರಗಳಿದ್ದಾವೆ ಅವರು ಹೋರಾಟವನ್ನು ಮಾಡೋದಕ್ಕೆ. ಅವರು ತಾವು ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದಂತ ಸಂದರ್ಭದಲ್ಲಿ ಸಂಸದರ ವಿರುದ್ಧವಾಗಿ ಅನೇಕ ಹೋರಾಟವನ್ನು ನೆಟ್ವರ್ಕ್ ಸಮಸ್ಯೆ ಬಗ್ಗೆ ಇರ್ಬೋದು, ಅನೇಕ ಪಾದಯಾತ್ರೆಗಳನ್ನ ಮಾಡಿದ್ರು. ಈಗ ಯಾಕೆ ಮಾಡ್ತಾ ಇಲ್ಲ? ಈಗ ಯಾಕೆ ಕೇಂದ್ರ ಸರ್ಕಾರದ ವಿರುದ್ಧ ಮಾತಾಡ್ತಾ ಇಲ್ಲ? ಈಗ ನಮ್ಮ ಹುಡುಗರಿಗೆ ಕರೆಂಟ್ ಕೊಡುವಂತ ವಿಚಾರ ಬಗ್ಗೆ ಕೂಡ ನಮ್ಮ ಶಾಸಕರು ಈಗಾಗಲೇ ಅದನ್ನ ಫಾರೆಸ್ಟ್ ಕ್ಲಿಯರೆನ್ಸ್ ಹಾಕಿದ್ದಾರೆ. ಸಂಸದರು ಮಾಡ್ಬೇಕು, ಈಗ ಕೇಂದ್ರ ಸರ್ಕಾರ ನಮಗೆ ಕ್ಲಿಯರೆನ್ಸ್ ಕೊಡ್ಬೇಕು. ಆ ವಿಚಾರವಾಗಿ ಯಾಕೆ ಅವರು ಈಗ ಮಾತಾಡ್ತಿಲ್ಲ? ಪಾದಯಾತ್ರೆಯನ್ನ ಮಾಡಿದ್ರಲ್ಲ, ಆ ವಿಚಾರವಾಗಿ ಮಾತಾಡ್ಲಿ. ಯಾಕೆ ಚಿಕ್ಕ ಚಿಕ್ಕ ವಿಚಾರಗಳನ್ನ ಇಟ್ಕೊಂಡು, ಕ್ಷುಲ್ಲಕ ವಿಚಾರಗಳನ್ನ ಇಟ್ಕೊಂಡು ರಾಜಕಾರಣ ಮಾಡುವಂಥದ್ದು ಸೂಕ್ತ ಅಲ್ಲ ಅನ್ನುವಂಥದ್ದು ನನ್ನ ಅಭಿಪ್ರಾಯ.